ಗಂಭೀರ ಸ್ಯಾದ್ವಾದ ಮೋಗಲಾಂಛನಂ ಜೀಯಾತ್ರೈಲೋಕ್ಯನಾಥಸ್ಯ ಶಾಸನಂ ಜನಶಾಸನಂ. 24 ತೀರ್ಥಂಕರ ಚರಣ ಕಮಲಗಳಿಗೆ ವಂದಿಸುತ್ತ, ಆಚಾರ್ಯ ಕಲಂಕಾದಿ ಸಮಸ್ತ ಪೂರ್ವಾಚಾರ್ಯರಿಗೆ ವಂದಿಸುತ್ತ, ಮಹಾಮಾತೆಯನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳುತ್ತಾ ವಂದಿಸುತ್ತ, ಸುಂದರ ವೇದಿಕೆಯಲ್ಲಿ ದಿವ್ಯ ಅನುಗ್ರಹವನ್ನು ದಯಪಾಲಿಸಿರ್ತಕ್ಕಂಥ ಹೊಂಬುಜದ ಶ್ರೀಗಳವರಿಗೆ ಹೆಚ್ಚಾಮಿಗಳನ್ನು ಅರ್ಪಿಸುತ್ತಾ, ಸದ್ಧರ್ಮ ಸಂಯುಕ್ತ ಧರ್ಮಬಂಧುಗಳೇ, ಇಂದಿನ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಯಾಕೆ ಅಂತ ಹೇಳಿದರೆ, ಶ್ರೀ ರಾಜ್ಕುಮಾರ್ ಅವರು ಹಾಗೆ ಶ್ರೀಮತಿ ಚಂದ್ರಕಲಾ ರಾಜ್ಕುಮಾರ್ ಅವರು ತಮ್ಮ ಮನೆಯಲ್ಲಿ ಎಲ್ಲ ಬಂಧು ಬಾಂಧವರನ್ನು ಕರೆದು, ಮಕ್ಕಳು, ಅಳಿಯಂದಿರು, ಹಾಗೆ ಅಣ್ಣ, ತಮ್ಮ, ಅಮ್ಮ ಎಲ್ಲರನ್ನು ಕರೆದು, ಬಂಧು ಮಿತ್ರರನ್ನು ಕರೆದು ಬೆಳಿಗ್ಗೆ ಶ್ರೀಜಿನ ಭಗವಂತನ ಪೂಜೆ ಮಾಡಿ, ಹಾಗೆ ಮಧ್ಯಾಹ್ನ ಎಲ್ಲರಿಗೂ ಕೂಡ ಭೂರಿ ಭೋಜನವನ್ನು ಮಾಡಿಸಿ, ಸಾಯಂಕಾಲದ ಹೊತ್ತು ಈ ಸುಂದರ ಗೋಧೂಳಿ ಮುಹೂರ್ತದ ಸಮಯದಲ್ಲಿ ಮಹಾಮಾತೆಯನ್ನು ಇಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಮ್ಮ ಮನೆಯ ಅಂಗಳದಲ್ಲಿ ಮನೆಗೆ ಕರೆದು, ಮನಸ್ಸಿನಲ್ಲಿ ಕರೆದು ನೆಲೆ ನಿಲ್ಲಿಸಿಕೊಂಡು ಅವರಿಗೆ ಸಂತುಷ್ಟ ಆಗೋ ರೀತಿಯಲ್ಲಿ ಉಯ್ಯಾಲೆಯನ್ನು ನಿರ್ಮಾಣ ಮಾಡಿಸಿ, ಅದರಲ್ಲಿ ಉಯ್ಯಾಲೆಯಲ್ಲಿ ಅಮ್ಮನವರನ್ನು ಕೂರಿಸಿ ಉಯ್ಯಾಲೆಯನ್ನು ಆಡಿಸ್ತಾ ಭಕ್ತಿಯನ್ನು ಮಾಡ್ತಾ ಅತ್ಯಂತ ಸುಂದರವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ತಮ್ಮ ತಾಯಿಯಾಗಿರ್ತಕ್ಕಂಥ ಶ್ರೀಮತಿ ಧರಣಮ್ಮ ಚಂದ್ರ ಜೈನ್ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಇದೆಲ್ಲವೂ ಸಿಗಲಿ, ಹಾಗೆ ಅವರ ಸಂಪೂರ್ಣ ಪೂರ್ಣಾಯುಷ್ಯೊಂದಿಗೆ ಅವರು ಈ ಒಂದು ಸಂಪೂರ್ಣ ಭಗವಂತನನ್ನು ಭಕ್ತಿ ಮಾಡಲಿ, ಅವರ ಎಲ್ಲವೂ ಕರ್ಮಗಳು ಕೂಡ ಈ ಒಂದು ಪೂಜೆಯ ಫಲದಿಂದ ದುಃಖಗಳೆಲ್ಲವೂ ಕ್ಷಯವಾಗಲಿ, ದುಃಖಕ್ಕವೋ ಅಂತ ಹೇಳ್ತಾರೆ, ದುಃಖಗಳು ಕ್ಷಯವಾಗಲಿ, ಕಮ್ಮಕ್ಕವೋ ಕರ್ಮಗಳು ಕ್ಷಯವಾಗಲಿ, ಬೋಹಿಲಾಹೋ ಒಳ್ಳೆಯ ಸುಜ್ಞಾನ ಸಿಗಲಿ, ಹಾಗೆ ಸುಗೈಗಮನಂ ಒಳ್ಳೆಯ ಗತಿ ಪ್ರಾಪ್ತಿಯಾಗಬೇಕು, ಹಾಗೆ ಸಮಾಧಿ ಮರಣಂ ಈ ಒಂದು ಭವದಲ್ಲಿ ಎಲ್ಲರಿಗೂ ಕೂಡ ಸಮಾಧಿ ಮರಣವಾಗಬೇಕು, ಹಾಗೆ ಜಿನ ಗುಣ ಸಂಪತ್ತಿ, ಭಗವಂತನ ಗುಣಗಳ ಸಂಪತ್ತಿ ಏನಿದೆ ಅದು ಎಲ್ಲರಿಗೂ ಪ್ರಾಪ್ತಿಯಾಗಬೇಕು ಅಂತಕ್ಕಂಥ ಭಾವನೆಯನ್ನು ಮಾಡ್ತಾ ಭಗವಂತನ ಪೂಜೆಯನ್ನು ಮಾಡಿಸಿದ್ದಾರೆ. ವಿಶೇಷವಾಗಿ ಭಗವಂತನ ಪೂಜೆಯನ್ನು ಇಲ್ಲಿ ಮಾಡಿದ್ದಾರೆ. ಭಗವಂತನ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆ ಭಗವಂತನ ಪೂಜೆ ಮಾಡಿದರೆ ಏನು ಸಿಗ್ತದೆ? ಚಿಂತನ್, ನಿಶ್ಚಿಂತೆಯಾಗಿ ಚಿಂತೆ ದೂರ ಮಾಡಿ ಭಗವಂತನ ಪೂಜೆ ಮಾಡಬೇಕಂತ.
ಭಗವಂತನ ಪೂಜೆ ಮಾಡಬೇಕಂತ, ಆಯಿತಾ? ಭಗವಂತನ ಪೂಜೆ ಮಾಡಿದರೆ ಚಂದ್ರನಂತಹ ಕಲೆ ಸಿಗ್ತದಂತೆ. ಚಂದ್ರಕಲಾಕ ಭಗವಂತನ ಪೂಜೆ ಮಾಡಿದರೆ ಚಂದ್ರನಂತಹ ಕಲೆ ಸಿಗ್ತದಂತೆ. ಹಾಗೆ ಯಾರು ಭಗವಂತನ ಪೂಜೆ ಮಾಡ್ತಾರೆ ಅವರಿಗೆ ನವನಿಧಿಗಳು ಸಿಗ್ತದಂತೆ. ನವನಿಧಿಗಳು ಸಿಕ್ಕು ಆಮೇಲೆ ಈ ಲೋಕದಲ್ಲಿ ರಾಜನಂತೆ ಮೆರೀತಾರಂತೆ. ಗೊತ್ತಾಯ್ತಾ? ರಾಜನಂತೆ ಮೆರೆದು ಅನಂತ ಸುಖಕ್ಕೆ ಭಾಜರಾಗ್ತಾರೆ ಅಂತೇಳಿ ತಿಳಿಸ್ತಾರೆ. ಅಷ್ಟು ಶಕ್ತಿ ಭಗವಂತನ ಪೂಜೆಗಿದೆ ಅಂತೇಳಿ ಹೇಳ್ತಾರೆ. ಅಂಥ ಪೂಜೆಯನ್ನು ತಾವೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಇವತ್ತು ಇಲ್ಲಿ ಮಾಡಿದಿರಿ. ಅಮ್ಮನಿಗೆ ಸಹಸ್ರ ಚಂದ್ರ ದರ್ಶನ ಅಂಥೇಳಿ ತಿಳಿಸಿದರು ಸ್ವಾಮೀಜಿಯವರು. ಹಾಗೆ ಇವತ್ತಿನ ಪೂಜೆ ಆರಾಧನೆಗಳು ಕೂಡ ವಿಶೇಷವಾಗಿ ಇಲ್ಲಿ ನೆರವೇರಿಸಿದ್ದಾರೆ. ಇಲ್ಲಿ ಸಹಸ್ರ ಚಂದ್ರ ದರ್ಶನ ಆದ ಮೇಲೆ ಆಶೀರ್ವಾದವನ್ನು ಮಾಡ್ತಾರೆ. ಪಂಡಿತರು ಒಂದು ಮಂತ್ರ ತಂದು ನಮಗೆ ಕೊಟ್ಟರು. ಸ್ವಾಮೀಜಿ, ಈ ಮಂತ್ರ ಆಶೀರ್ವಾದ ಮಾಡೋದಿದೆ ಇವತ್ತು. ಆಶೀರ್ವಾದ ಅತ್ಯಂತ ಸುಂದರವಾಗಿರ್ತಕ್ಕಂಥ ಮಂತ್ರಗಳು. ಮುನೀಂದ್ರ ಕಲ್ಯಾಣ ಭಾಗಿ ಭವ. ಯಾವಾಗ ಆಚಾರ್ಯರು ಹೇಳ್ತಾರೆ, ಪೂರ್ವಾಚಾರ್ಯರೆಲ್ಲ ಏನಂತ ಹೇಳಿದರೆ, ಮುನಿ ಆಗದೆ ಹೊರತು ನಮಗೆ ಯಾರಿಗೂ ಕೂಡ ಮೋಕ್ಷ ಸಿಗುವುದಿಲ್ಲ ಅಂತ ತಿಳಿಸ್ತಾರೆ. ಅದಕ್ಕೆ ಎಲ್ಲರೂ ಭಾವನೆ ಮಾಡ್ಕೋಬೇಕು, ನನಗೆ ಈ ಜನ್ಮದಲ್ಲಿ ಇಲ್ಲದೇ ಇದ್ದರೂ ಮುಂದಿನ ಭವದಲ್ಲಾದರೂ ನಾನು ಮುನಿ ಆಗಲೇಬೇಕು. ಪುರುಷರು ಎಷ್ಟು ಜನ ಇದ್ದಾರೆ, ನಾನು ಈ ಭವದಲ್ಲಿ ಮುನಿ ಆಗಲೇಬೇಕು, ಮಹಾವ್ರತ ಧಾರಣೆ ಮಾಡಿಕೊಳ್ಳೇಬೇಕು ಅಂಥೇಳಿ ಭಾವನೆ ಮಾಡ್ಕೋಬೇಕು. ಸ್ತ್ರೀಯರು ಈಗ ಈ ಭವದಲ್ಲಿ ತಾವು ಮಾತಾಜಿಯಾಗಿ ಮಹಾವ್ರತ ಧಾರಣೆ ಮಾಡಬಹುದು, ಆದರೆ ಮುನಿ ಆಗದನೇ ಹೊರತು ಮುಕ್ತಿ ಸಾಧ್ಯ ಇಲ್ಲ ಅಂತ ತಿಳಿಸ್ತಾರೆ. ಆ ಮುಕ್ತಿ ಈ ಭವದಲ್ಲಿ ನಮಗೆ ಸ್ತ್ರೀ ಭವ ಸಿಕ್ಕಿದೆ, ಮುಂದಿನ ಭವದಲ್ಲಿ ನನಗೆ ಮುನಿ ಆಗ್ತಕ್ಕಂಥ ಭಾಗ್ಯ ಸಿಗಲಿ ಅಂಥೇಳಿ ಭಗವಂತನ ದರ್ಶನ ಮಾಡ್ಕೋಬೇಕಂತ. ಅಂತ ಮುನೀಂದ್ರ ಕಲ್ಯಾಣ ಭಾಗಿ ಭವ, ಮುನಿಗಳಾಗಿ ನನ್ನ ಆತ್ಮನ ಕಲ್ಯಾಣವನ್ನು ಮಾಡ್ತಕ್ಕಂಥ ಯೋಗ ನನಗೆ ಸಿಗಬೇಕು ಅಂಥೇಳಿ ಇವರಿಗೆ ಸಿಗಲಿ ಅಂಥೇಳಿ ಆಶೀರ್ವಾದ ಮಾಡೋದು ಮೊದಲನೇ ಮಂತ್ರ. ಎರಡನೇದು, ಆ ಮುನೀಂದ್ರ ಕಲ್ಯಾಣ ಭಾಗ್ಯ ಆದಮೇಲೆ, ಮುನಿಗಳಾದ ಮೇಲೆ ಈಗಂತೂ ಡೈರೆಕ್ಟ್ ನಮಗೆ ಮೋಕ್ಷ ಸಿಗೋದಿಲ್ಲ. ಅದರಿಂದ ಏನಾಗ್ತೀವಿ, ಸ್ವರ್ಗದಲ್ಲಿ ಹೋಗಿ ದೇವರಾಗ್ತೀವಿ, ಸುರೇಂದ್ರನಾಗ್ತೀವಿ, ಸೌಧರ್ಮೇಂದ್ರನಾಗ್ತೀವಿ. ಅದಕ್ಕೆ ಈ ಮುನಿ ಆದ ತಕ್ಷಣ ನಮಗೆ ಸಿಗ್ತಕ್ಕಂಥ ಭವ ಯಾವುದು ಅಂತ ಹೇಳಿದ್ರೆ ಸುರೇಂದ್ರ. ಸುರೇಂದ್ರ ಕಲ್ಯಾಣ ಅಂದರೆ ದೇವರಿಗೆ ಇಂದ್ರ, ದೇವೇಂದ್ರ. ಈಗಾಗಲೇ ಇಲ್ಲೊಬ್ಬರು ದೇವೇಂದ್ರರು ಇದ್ದಾರೆ, ನಮಗೆ ಸ್ವರ್ಗದ ದೇವೇಂದ್ರನಾಗಬೇಕು ಅಂತೇಳಿ. ಆ ಸ್ವರ್ಗದಲ್ಲಿ ದೇವೇಂದ್ರ ಆದರು ಅಂತೇಳಿದ್ರೆ ಕಾಲ ಪರಿವರ್ತನೆ ಆದ ನಂತರ ಮತ್ತೆ ನಾವು ಚತುರ್ಕಾಲದಲ್ಲಿ ಬರ್ತೀವಿ. ಮತ್ತೆ ನಾವು ಯಾವಾಗ ಸೌಧರ್ಮೇಂದ್ರ ಇರ್ತಾರೆ ಅವರು ಮತ್ತೆ ಭೂಲೋಕಕ್ಕೆ ಬಂದು ಇಲ್ಲಿ ಮನುಷ್ಯಗತಿಗೆ ಬಂದು ಎಲ್ಲ ಕರ್ಮಗಳ ಮುನಿಯಾಗಿ ಕರ್ಮಗಳನ್ನ ನಾಶ ಮಾಡ್ಕೊಂಡು ಮುಕ್ತಿಗೆ ಹೋಗ್ತಾರೆ ಅಂತೇಳಿ ತಿಳಿಸ್ತಾರೆ. ಹಾಗೆ ಸುರೇಂದ್ರನಾಗಬೇಕಂತೆ, ಸುರೇಂದ್ರ ಕಲ್ಯಾಣ ಭಾಗಿಯುವ.
ಇದು ಎರಡನೇ ಮಂತ್ರ. ಮೂರನೇಂದ್ರು ಮಂದಾರಾಭಿಷೇಕ. ಮಂದರ ಮೇರು ಯಾವ ಪಾಂಡುಕಶಿಲೆಯಲ್ಲಿ ಇರ್ತದೆ, ಆ ಪಾಂಡುಕಶಿಲೆಯಲ್ಲಿ ನನಗೆ ಅಭಿಷೇಕ ಆಗಬೇಕು. ನೋಡಿ, ಯಾರಿಗೆ ಪಾಂಡುಕಶಿಲೆ ಮೇಲೆ ಅಭಿಷೇಕ ಆಗ್ತದೆ? ತೀರ್ಥಂಕರರಿಗೆ ಆಗ್ತದೆ ಅಲ್ವಾ? ಹಾಗೆ ಆ ತೀರ್ಥಂಕರತ್ವ ನನಗೆ ಪ್ರಾಪ್ತಿಯಾಗಬೇಕು. ಆ ಒಂದು ಮೇರುವಿನ, ಸುಮೇರುವಿನ ಮೇಲೆ ಆ ಒಂದು ಪಾಂಡುಕಶಿಲೆಯಲ್ಲಿ ಕುಳಿತುಕೊಳ್ಳು ಅಲ್ಲಿ ಈ ದೇವತೆಗಳೆಲ್ಲ ನನಗೆ ಅಭಿಷೇಕ ಮಾಡ್ತಕ್ಕಂಥ ಯೋಗ ಸಿಗಲಿ. ಅದಕ್ಕೆ ಮಂದಾರಾಭಿಷೇಕ ಭಾಗೀಭವ ಅಂತ ಹೇಳ್ತಾರೆ. ಆ ನಂತರ ಮತ್ತೇನಾಗಬೇಕು ಅಂತ ಕೇಳಿದ್ರೆ ಪರಮ ಅರಿಹಂತ ಪದ ಭಾಗೀಭವ, ಪರಮ ಅರಿಹಂತ ಕಲ್ಯಾಣ ಆಗಬೇಕಂತ. ಅರಿಹಂತರಾಗಿ ಮುಕ್ತಿಯನ್ನು ಪ್ರಾಪ್ತಿ ಮಾಡ್ಕೋಬೇಕು. ಅರಿಹಂತರಾಗಿ ಈ ಲೋಕದಲ್ಲಿ ಅಂತರಂಗ ಮತ್ತು ಬಹಿರಂಗ ಲಕ್ಷ್ಮಿಗೆ ಒಡೆಯರಾಗಬೇಕು ಅಂತ ತಿಳಿಸ್ತಾರೆ. ಆ ನಂತರ ಪರಮ ನಿರ್ವಾಣ ಕಲ್ಯಾಣ ಭಾಗೀಭವ, ಸಿದ್ಧತ್ವ, ಜೀವನದ ಅಂತಿಮವಾಗಿರ್ತಕ್ಕಂಥ ನಮ್ಮ ಉದ್ದೇಶ ಸಿದ್ಧತ್ವ. ಆ ಸಿದ್ಧ ಪದವ, ಸಿದ್ಧ ಪರಮೇಷ್ಠಿ ಆಗ್ತಕ್ಕಂಥ ಯೋಗ ನಮಗೆಲ್ಲರಿಗೂ ಸಿಗಬೇಕು ಅಂಥೇಳಿ. ಇಲ್ಲಿ ಎಷ್ಟು ಜನ ನಾವು ಕೂತಿದ್ದೀವಿ, ಎಲ್ಲರೂ ಸಿದ್ಧತ್ವದ ಬೀಜರಿದ್ದೀವಿ. ಆ ಸಿದ್ಧತ್ವದ ಬೀಜ ನಾವೆಲ್ಲರೂ ಕೂಡ ಸಿದ್ಧತ್ವದ ಬೀಜ ಇದ್ದೀವಿ. ಆ ಸಿದ್ಧತ್ವದ ಬೀಜಕ್ಕೆ ನಾವು ಸಂಸ್ಕಾರವನ್ನು ಕೊಡಬೇಕಷ್ಟೆ. ಆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮಾವಿನಕಾಯ್ದು ಹೊಟ್ಟೆ ಇರ್ತದೆ, ಇಲ್ಲ ಯಾವುದಾದ್ರು ಕಾಳು ಇರ್ತದೆ. ಆ ಕಾಳನ್ನು ತೆಗೆದುಕೊಂಡು ಹೋಗಿ ಹಾಗೆ ಒಂದು ಬೆರಣಿ ಲೀಟ್ರ್ ಅದು ಗಿಡ ಬಿಟ್ಟು ನಮಗೆ ಮಾವಿನ ಹಣ್ಣು ಕೊಡೋದಿಲ್ಲ. ಆ ಒಂದು ಹೊಟ್ಟೆಗೆ ಯಾವ ಮಾವಿನ ಹೊಟ್ಟೆ ಇರ್ತದೆ, ಆ ಬೀಜಕ್ಕೆ ಸಂಸ್ಕಾರ ಕೊಟ್ಟರೆ ಅದು ಗಿಡ ಆಗ್ತದೆ, ಮೊಳಕೆ ಹೊಡಿತದೆ. ಆ ಸಂಸ್ಕಾರ ಅಂತ ಹೇಳೋದು ಮಣ್ಣಿನಲ್ಲಿ ಬರ್ತದೆ. ಮಣ್ಣಿನಲ್ಲಿ ಇಡಬೇಕು, ಆ ನಂತರ ಸ್ವಲ್ಪ ಅದಕ್ಕೆ ನೀರು ಹಾಕಬೇಕು, ಆಮೇಲೆ ಅದನ್ನು ಗಮನಿಸಬೇಕು, ಆಮೇಲೆ ಅದು ಸ್ವಲ್ಪ ಸ್ವಲ್ಪ ಬೆಳೀತದೆ. ಬೆಳೆದಾದ್ಮೇಲೆ ಮತ್ತೆ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕು, ಮತ್ತೆ ಸ್ವಲ್ಪ ಎತ್ತರ ಆಗ್ತದೆ, ಗಿಡ ಆಗ್ತದೆ. ಆಮೇಲೆ ಮತ್ತೆ ಸ್ವಲ್ಪ ಅದಕ್ಕೆ ಮತ್ತೆ ಗೊಬ್ಬರ ನೀರು ಹಾಕಬೇಕು. ಆ ನಂತರ ಮತ್ತೆ ಅದು ಹೂವನ್ನು ಬಿಡಲಿಕ್ಕೆ ಪ್ರಾರಂಭ ಆಗ್ತದೆ, ಆಮೇಲೆ ಹಿಚ್ಚಾಗ್ತದೆ, ಆಮೇಲೆ ಕಾಯಿ ಆಗ್ತದೆ, ಆಮೇಲೆ ಹಣ್ಣುಗಳನ್ನು ಕೊಡಲಿಕ್ಕೆ ಪ್ರಾರಂಭ ಆಗ್ತದೆ. ಹೇಗೆ ಒಂದು ಮಾವಿನ ಬೀಜಕ್ಕೆ ನಾವು ಸಂಸ್ಕಾರ ಕೊಟ್ಟರೆ ಅದು ಮರವಾಗಿ ನಮಗೆ ಮತ್ತೆ ಫಲವನ್ನು ಕೊಡ್ತದೆಯೋ, ಹಾಗೆ ಸಿದ್ಧತ್ವ ಆಗಿರ್ತಕ್ಕಂಥ ನಮ್ಮ ಆತ್ಮನಿಗೆ ನಾವು ಸಂಸ್ಕಾರವನ್ನು ಕೊಡಬೇಕು. ಯಾವ ಸಂಸ್ಕಾರ ಅಂತ ಹೇಳಿದ್ರೆ ಧರ್ಮದ ಸಂಸ್ಕಾರವನ್ನು ಕೊಡಬೇಕಂತೆ. ಆ ಧರ್ಮದ ಸಂಸ್ಕಾರವನ್ನು ಕೊಟ್ಟು ವ್ರತ ನಿಯಮಗಳು ಅಂತಕ್ಕಂಥ ನೀರನ್ನಲ್ಲಿ ಹಾಕಬೇಕಂತೆ, ಸಂಯಮ ಅಂತಕ್ಕಂಥ ನೀರನ್ನು ಹಾಕಬೇಕಂತೆ, ಹಾಗೆ ಇಂದ್ರಿಯ ನಿಗ್ರಹ ಅಂತಕ್ಕಂಥ ಗೊಬ್ಬರವನ್ನು ಆ ಬೀಜಕ್ಕೆ ಹಾಕಬೇಕಂತೆ. ಹಾಕಿದಾಗ ಈ ಮರ ಹೆಮ್ಮರವಾಗಿ ಬೆಳೀತದಂತೆ. ಬೆಳೆದು ಕರ್ಮಗಳನ್ನು ನಾಶ ಮಾಡಿಕೊಂಡು ಮುಕ್ತಿಗೆ ಹೋಗಿ ಅನಂತ ಸುಖಕ್ಕೆ ಒಡೆಯರಾಗ್ತದೆ ಅಂತ ತಿಳಿಸ್ತಾರೆ. ಅಂಥ ಶಕ್ತಿ ಭಗವಂತನ ಪೂಜೆಗಿದೆ ಅಂತ ಹೇಳ್ತಾರೆ. ನೋಡಿ, ಶ್ರಾವಕರಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ ಎರಡು ಅತಿ ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ ಇದೆ. ಆಚಾರ್ಯರು ತಿಳಿಸ್ತಾರೆ, ದಾನಂ ಪೂಜಾ ಮೊಕ್ಕೋ ಸಾವಯದಮ್ಮೆ. ಯಾರು ದಾನ ಮತ್ತು ಪೂಜೆಯನ್ನು ಮಾಡ್ತಾರೆ ಅವರು ಶ್ರಾವಕರು. ಯಾರು ಇದನ್ನು ಮಾಡೋದಿಲ್ಲ ಅವರು ಶ್ರಾವಕರೇ ಅಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಪ್ರತಿದಿನ ದಾನ ಮತ್ತು ಪೂಜೆಯನ್ನು ಮಾಡಲೇಬೇಕಂತ.
ಮೊದಲು ನಮಗೆ ಅನೇಕ ವ್ರತ ನಿಯಮಗಳನ್ನ 27 ವ್ರತಗಳನ್ನು ಕೊಡ್ತಾ ಬರ್ತಾರೆ. ಆಮೇಲೆ ಅಷ್ಟಾಗಲ್ಲ ಅಂತ ಸ್ವಲ್ಪ ಕಮ್ಮಿ ಮಾಡ್ತಾ ಬರ್ತಾರೆ, 6ಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಎರಡನ್ನಾದರೂ ಮಾಡಪ್ಪ ಅಂತ ಹೇಳ್ತಾರೆ. 6ರಲ್ಲಿ ಎರಡನ್ನಾದರೂ ಮಾಡು ಅಂತ ಹೇಳ್ತಾರೆ. ಅದು ಯಾವುದು ಅಂತ ಹೇಳಿದ್ರೆ ದಾನ ಮತ್ತು ಪೂಜೆ. ಇದನ್ನು ಮಾಡಲೇಬೇಕಂತ. ದಾನ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಎಲ್ಲ ಕಷಾಯಗಳು ದೂರ ಆಗ್ತದೆ. ಹಾಗೆ ಪೂಜೆಯನ್ನು ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಮನವಚನ ಕಾಯ ಇದು ಮೂರು ಕೂಡ ಶುದ್ಧಿ ಆಗ್ತದೆ ಅಂತ ಹೇಳಿ ತಿಳಿಸ್ತದೆ. ಅದಕ್ಕೆ ಈ ದಾನ ಮತ್ತು ಪೂಜೆ ಅತ್ಯಂತ ಅವಶ್ಯಕತೆ ನಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ. ಅಂಥ ದಾನ ಮತ್ತು ಪೂಜೆಗಳಲ್ಲಿ ಯಾವಾಗಲೂ ಕೂಡ ಮಗ್ನರಾಗಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ಶ್ರೀಮತಿ ಧರಣಮ್ಮ ಮತ್ತು ಚಂದ್ರರಾಜ್ ಅವರ ಪುತ್ರರಾಗಿರ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ತುಂಬ ಜನ ಇದ್ದಾರೆ, ಎಲ್ಲರೂ ಇದ್ದಾರೆ. 5 ಜನ ಪಂಚನಾಯಕರಿದ್ದಾರೆ, ಪಂಚಪಾಂಡವರು ಹಾಗೆ ಅಣ್ಣ ತಮ್ಮವರೆಲ್ಲರೂ ಇದ್ದಾರೆ. ಅವರೆಲ್ಲರೂ ಕೂಡ ಒಬ್ಬರಿಗಿಂತ ಒಬ್ಬರು ದಾನ ಮತ್ತು ಪೂಜೆಯಲ್ಲಿ ಹಾಗೆ ಧರ್ಮದ ಕಾರ್ಯಗಳಲ್ಲಿ ಯಾವಾಗಲೂ ಮುಂದಿರ್ತಾರೆ. ಅವ್ರ ಕೈಯಿಂದ ಆಗಿರ್ತಕ್ಕಂಥದ್ದು ಶಕ್ತಿ ಎಷ್ಟಿದೆ ಅಷ್ಟಕ್ಕೆ ತಕ್ಕ ಹಾಗೆ ಅವರು ದಾನ ಧರ್ಮಗಳನ್ನು ಯಾವಾಗಲೂ ಮಾಡ್ತಾಯಿರ್ತಾರೆ. ಪೂಜೆಯಲ್ಲೂ ಕೂಡ ಹಾಗೆ ಒಂದಕ್ಕಿಂತ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಪೂಜೆಯಲ್ಲಿ ಅವ್ರು ಯಾವಾಗಲೂ ಪಾಲ್ಗೊಳ್ತಾ ಇರ್ತಾರೆ. ಯಾವಾಗಲೂ ರಾಜ್ಕುಮಾರ್ ಅವರು ಹಾಗೆ ಚಂದ್ರಕಲಾಕ್ ಅವರು ಪ್ರತಿ ಒಂದು ಮನೆಯಲ್ಲಿ ಯಾವುದಾದ್ರೂ ಒಂದು ವಿಧಾನ ಪೂಜೆಗಳು, ಬಸ್ತಿಯಲ್ಲಿ ಇಲ್ಲಿ ಸುಂದರವಾಗಿರ್ತಕ್ಕಂಥ ಬಸ್ತಿ ನಿರ್ಮಾಣ ಆಗಿದೆ. ಸ್ವಾಮೀಜಿಯವರ ಮಾರ್ಗದರ್ಶನ ನೇತೃತ್ವದಲ್ಲಿ ಅತ್ಯಂತ ವೈಭವವಾಗಿ ಪಂಚಕಲ್ಯಾಣ ಆಯಿತು. ಆ ಬಸ್ತಿಯನ್ನು ಅತಿ ಸುಂದರವಾಗಿ ಸ್ವಾಮೀಜಿಯವರ ಮಾರ್ಗದರ್ಶನ ನಿರ್ಮಾಣ ಮಾಡಿದ್ದಾರೆ. ಅನೇಕ ಭಕ್ತಾದಿಗಳು ಇತ್ತು. ಮೊದಲು ಇಲ್ಲಿ ಬಸ್ತಿ ಇದೆಯಾ ಅಂತ ಕೇಳ್ತಿದ್ರು. ಈಗ ಸಾಗರ ಅಂತ ಹೇಳಿದ್ರೆ ಸುಂದರವಾಗಿರ್ತಕ್ಕಂಥ ಬಸ್ತಿ ಇದೆ, ಅದನ್ನು ದರ್ಶನ ಮಾಡ್ಕೊಂಡು ಹೋಗಲೇಬೇಕು ಅಂಥೇಳಿ ಅನೇಕರು ಬಸ್ತಿಯನ್ನು ದರ್ಶನ ಮಾಡಿಕೊಂಡು ಹೋಗ್ತಿದ್ದಾರೆ. ಅಂಥ ಬಸ್ತಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಾಗಿದೆ. ತುಂಬ ಸಂತೋಷ. ಹಾಗೆ.